ನಿಮ್ಗೆ ಫೋಟೋಸ್ ಎಲ್ಲ ಅಟ್ಯಾಚ್ ಮಾಡಿದ್ದೀವಿ. ದೊಡ್ಡ ಆಟದ ಮೈದಾನ ಇತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಪೊಲೀಸ್ ಇಲಾಖೆಯವರು ಟೂ ವೀಲರ್ಗಳನ್ನೆಲ್ಲ ಇಡೀ ಕರ್ನಾಟಕದ
ಗ್ರೌಂಡು ಪೊಲೀಸರು ಫುಲ್ ಎಲ್ಲ ಜಂಕ್ ಯಾರ್ಡ್ ಮಾಡ್ಬಿಟ್ಟಿದ್ದಾರೆ. ಆ ಗ್ರೌಂಡ್ ಎಲ್ಲ ಈಗ ಅಟ್ಲೀಸ್ಟ್ ಕ್ಲಿಯರ್ ಆದ್ರೂ ಮಾಡಿ ನೀಟಾಗಿ ಮೇಂಟೈನ್ ಆದ್ರೂ ಮಾಡಬೇಕು ಪೊಲೀಸವರು. ಅದೆಲ್ಲ ಪರೇಡ್ ಗ್ರೌಂಡ್ ಮಾಡಕ್ಕಂತ
ಸರ್, ಅವ್ರು ಪೆರೇಡ್ ಮಾಡ್ಕೊಳ್ಳಿ ಸರ್. ನಮಗೆ ಲೋಕಲ್ ಜನಕ್ಕೆ ನಮಗೆ ಎರಡು ದಿವಸ ಆಟ ಆಡ್ಕೊಳ್ಳೋಕ್ಕೂ ಬಿಡಕ್ಕೆ ಫೋಟೋಸು ಸಾಹೇಬ್ರು ಪೊಲೀಸ್ ಕಮಿಷನರ್ ಹತ್ರ ಎಲ್ಲ ಕರ್ಕೊಂಡು ಹೋಗಿದ್ರು ಸರ್.
ಎಲ್ಲ ಪಾರ್ಕ್ ಮಾಡ್ಬಿಟ್ಟಿದ್ದಾರೆ ಗಾಡಿಗಳೆಲ್ಲ, ಟೂ ವೀಲರ್ಸು ಫೋರ್ ವೀಲರ್ಸ್ ಎಲ್ಲ.
ತುಂಬ ಹಾವುಗಳಿದೆ ಸರ್, ಇಡೀ ಏರಿಯಲ್ಲಿ ಹಾವುಗಳಿದೆ ಸರ್. ಅಲ್ಲಿ ಪೊಲೀಸ್ ಕಮಿಷನರ್ ಕಮಲ್ ಪಂತ್ ಸಾಹೇಬ್ರ ಹತ್ರಕ್ಕೆ ಸಾಹೇಬ್ರು ಬಂದಿದ್ರು ಸರ್. ತುಂಬ ಸಾಹೇಬ್ರು ಇದ್ರ ಬಗ್ಗೆ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಬಟ್ ನಮಗೆ ಇವಾಗಲೂ ತಂದಾಕ್ತಾ ಇದ್ದಾರೆ ಸರ್ ಗಾಡಿಗಳು. ಸರ್, ಎಷ್ಟು ದೊಡ್ಡ ಗ್ರೌಂಡು ಈ ಕ್ಷೇತ್ರದಲ್ಲಿ ಸಿಗೋದು ನಮಗೆ ಕಷ್ಟ ಸರ್.
Visit this ground. ಏನೆಲ್ಲ ಹಾವುಗಳೆಲ್ಲ ಇದೆ ಅಂತ.
ಎಲ್ಲ ವೆಹಿಕಲ್ಸ್ ಪಾರ್ಕ್ ಮಾಡ್ಬಿಟ್ಟಿದ್ದಾರೆ police department, two wheelers four wheelers ಎಲ್ಲ ಮರಗಳು ಬೆಳ್ಕೊಂಡ್ಬಿಟ್ಟಿದೆ.
sir, ಹಿಂದಿಲ್ದ್ರ ಜನ ಜಕ್ರಾಯನ್ಕೆರೆ ಆಟದ ಗ್ರೌಂಡ್.
ಈ ತರ ಎಲ್ಲ ಬೆಳ್ಕೊಂಡ್ಬಿಟ್ಟಿದೆ.
ಹಾಂ,
ದೊಡ್ಡ ಗ್ರೌಂಡು ನೋಡಿ, ಗ್ರೌಂಡಿಗೆ ಯಾರು ಯೂಸು ಮಾಡಕ್ ಆಗ್ತಾ ಇಲ್ಲ. ಪೊಲೀಸ್ ಅವ್ರಿಗೆ ಹೇಳಿದ್ರೆ ನಾವು ಮಾಡ್ತೀವಿ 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 ಅಂತ.
ಅದೊಂದು ಡಂಪಿಂಗ್ ಯಾರ್ಡ್ ಮಾಡಿಬಿಟ್ಟಿದ್ದಾರೆ ಸರ್.
B B M P government ಜಾಗ ಪೊಲೀಸ್ ಅವ್ರಿಗೆ ಪರೇಡ್ ಮಾಡೋದಕ್ಕೇನೋ ಮಾಡ್ಕೊಟ್ಟಿದ್ದಾರೆ. ಬಟ್ ಪರೇಡ್ ಪರೇಡ್ ಮಾಡೋ ಬದಲು ಇದು ಜಂಕ್ ಯಾರ್ಡ್ ಮಾಡ್ಕೊಂಡಿದ್ದಾರೆ.
ಒಂದು ಅವ್ರು ಏನ್ ಪೆರೇಡ್ ಮಾಡ್ತೀವಿ ಅಂದ್ರೆ ಮಾಡಕ್ ಹೇಳಿ,
ಮಾಡ್ಲಿ, ಗ್ರೌಂಡ್ ನೀಟಾಗಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ.
ಸರ್,
ಇಲ್ಲಾಂದ್ರೆ ವಿಡ್ರಾ ಮಾಡಿ, ಅವರಿಂದ ವಿಡ್ರಾ ಮಾಡ್ಬಿಟ್ಟು ಬೇರೆ ಕಡೆ ಏನಾದ್ರು ಕೊಡಿ.
ಸಿ ಎಂ ಸಾಹೇಬ್ರೆ ಸರ್, ಅಲ್ಲಿ ಅತಿ ಹೆಚ್ಚು ಪೌರ ಕಾರ್ಮಿಕರು ಇರೋದು. ರಾಹುಲ್ ಗಾಂಧಿ ಸಾಹೇಬ್ರು ಬಂದಾಗ ಅಲ್ಲೇ ಮೀಟಿಂಗ್ ಮಾಡಿದ್ದು ಸರ್.
ಓಕೆ,
ಆ ಗ್ರೌಂಡಲ್ಲಿ ನಮ್ಮ ಮಕ್ಕಳಿಗೆಲ್ಲ ಒಳ್ಳೆ ಕ್ರೀಡಾಪಟುಗಳಾಗ್ತಾರೆ ಸರ್. ಇದಕ್ಕೆ ಮುಂಚೆ ಸಾಹೇಬ್ರು ಎಷ್ಟೋ ಅಲ್ಲಿ ಸ್ಪೋರ್ಟ್ಸ್ ಆಕ್ಟಿವಿಟಿ ನಡೆಸಿ ತುಂಬಾ ಜನ ರಾಷ್ಟ್ರ ಮಟ್ಟ, ರಾಜ್ಯ ಮಟ್ಟದಲ್ಲೆಲ್ಲ ಹೋಗಿದ್ರು ಸರ್. ಇವಾಗ ಹದ್ ಎರಡ್ ಸಾವಿರದ ಹದಿನೆಂಟರಿಂದ ಇವತ್ತುವರೆಗೂ ಒಬ್ರಿಗೂ ಅಲೋ ಮಾಡ್ತಾ ಇಲ್ಲ ಸರ್. ವಾಕಿಂಗ್ ಮಾಡೋಕ್ಕೂ ಅಲ್ಲೆಲ್ಲ ಪೇಷನ್ಸ್ ಆಗ್ಬಿಟ್ಟಿದ್ದಾರೆ.
ಈಗ ಕಳ್ಸ ಕಳ್ಸಕ್ ಹೇಳಿದೀನಿ. ಓಕೆ.
ದಯವಿಟ್ಟು ಇದ್ರ ಬಗ್ಗೆ ನಾವು ನೋಡ್ಬೇಕು ಸರ್.